ಪ್ರಾಚೀನ ಕಾಲದ ಆಧುನಿಕ ಗುರು ಗೌತಮ ಬುದ್ಧ, ಬದುಕಲು ಕಲಿಸಿದ ಮಹಾನ್ ಸಂತ. ಜಗವೆಲ್ಲ ಮಲಗಿರಲು ಇವನೊಬ್ಬನೆದ್ದ ಎಂದು ಪ್ರಾರಂಭವಾಗುವ ವರಕವಿ ದರಾಬೇಂದ್ರಿಯವರ ಕವಿತೆಯ ಸಾಲುಗಳು ನಮಗೆ ಸಿದ್ಧಾರ್ಥ ಬುದ್ಧನಾದ ಕಥೆಯನ್ನು ಸೂಚ್ಯವಾಗಿ ತಿಳಿಸುತ್ತವೆ. ಇಷ್ಟಕ್ಕೂ ಬುದ್ಧ ಎಂದರೆ ಕೇವಲ ಹೆಸರಲ್ಲ, ಅದೊಂದು ಶಕ್ತಿ. ಅವನೊಬ್ಬ ಮನುಷ್ಯ ಮಾತ್ರವಲ್ಲ, ಮಹಾನ್ ಮಾರ್ಗದರ್ಶಿ, ಆಧ್ಯಾತ್ಮಿಕ ಚಿಂತಕ, ಜಗತ್ತಿಗೆ ಜ್ಞಾನದ ಹಿರಿಮೆಯನ್ನು ತೋರಿಸಲು ಜನಿಸಿದವನು. ಇಡೀ ಮನುಕುಲಕ್ಕೆ ಮಹಾನ್ ಶಿಕ್ಷಕನಂತಿದ್ದ ಬುದ್ಧನ ಜೀವನ ಚರಿತ್ರೆಯನ್ನೊಮ್ಮೆ ತಿರುವಿ ನೋಡಿದಾಗ ಪ್ರತಿಯೊಂದು ಹಂತದಲ್ಲಿಯೂ ಆತನಿಗೆ ನಮ್ಮ ಬದುಕಿನ ಮೇಲೆ ಪ್ರಭಾವ ಬೀರುವ ವಿಶೇಷ ಶಕ್ತಿ ಇರುವುದು ಕಾಣಿಸುತ್ತದೆ. ಬೌದ್ಧ ಧರ್ಮ ಸಂಸ್ಥಾಪಕನಾದ ಬುದ್ಧನ ಜೀವಿತ ಕಾಲವು ಭಾರತದಲ್ಲಿ ಧರ್ಮ ಮತ್ತು ದರ್ಶನಗಳು ಒಂದು ಪ್ರಮುಖ ಘಟ್ಟವನ್ನು ತಲುಪಿದ್ದ ಕಾಲ. ಅಲ್ಲದೆ ಅಂದಿನ ಸ್ಥಿತಿಯಲ್ಲಿ ಭಾರತದಲ್ಲಿ ಪ್ರಬಲವಾಗಿದ್ದ ಹಿಂದೂ ಧರ್ಮವು ವೇದಗಳ ಆಚರಣೆ, ಸಂಕೀರ್ಣ ವರ್ಗ ವ್ಯವಸ್ಥೆಗಳಿಂದ ಕೂಡಿ ಸಾಮೂಹಿಕ ಹಾಗೂ ಸಾರ್ವತ್ರಿಕ ಹಿತದ ಕಲ್ಪನೆ ಮರೆಯಾಗಲಾರಂಭಿಸಿತ್ತು. ಆದರೆ ಅದೇ ಸಮಯದಲ್ಲಿ ಸಮಾಜದ ಒಂದು ವರ್ಗ ಸರಳ ಸಾರ್ವತ್ರಿಕ ಧಾರ್ಮಿಕತೆಯನ್ನು ಬಯಸುತ್ತಿತ್ತು. ಇದೇ ತೆರನಾದ ಸರಳ ಧಾರ್ಮಿಕ ಮಾರ್ಗವನ್ನು ಬುದ್ಧ ಕೂಡ ಪ್ರತಿಪಾದಿಸತೊಡಗಿದ್ದ. ಜೀವನದಲ್ಲಿನ ಸುಖ ದುಃಖಗಳನ್ನು ಎದುರಿಸಿ ಸತ್ಯವನ್ನು ಮನಗಂಡು ದುಃಖವನ್ನು ತೊಡೆದು ಸುಖ ಜೀವನ ನಡೆಸಬಹುದಾದ ಸರಳ ಮಾರ್ಗವನ್ನು ಅವನು ಉಪದೇಶಿಸುತ್ತಿದ್ದ. ಮಾನವನ ಮನಸ್ಸಿಗಿರುವ ಶಕ್ತಿಯನ್ನು ಗುರುತಿಸಿ ಗೌರವಿಸಿದ್ದ ಬುದ್ಧ, ಮನಸ್ಸನ್ನು ಉತ್ತುಂಗಕ್ಕೆ ಏರಿಸಬಲ್ಲವನು ಮನುಷ್ಯ ಎನ್ನುವ ನುಡಿಗಟ್ಟಿನ ಅರ್ಥವನ್ನು ತನ್ನ ಜೀವನದ ಮೂಲಕ ತೋರಿಸಿದ. ಭಾರತದಲ್ಲಿ ಹುಟ್ಟಿ ವಿಶ್ವದಾದ್ಯಂತ ಶಾಂತಿ ಮತ್ತು ಜ್ಞಾನದ ಜ್ಯೋತಿಯನ್ನು ಬೆಳಗಿದ, ಕೋಟಿ ಕೋಟಿ ಹೃದಯಗಳನ್ನು ಗೆದ್ದ ವಿಶ್ವಶಾಂತಿಯ ಪ್ರತಿಪಾದಕ ಬುದ್ಧನ ಜೀವನ ವಿಚಾರಗಳನ್ನು ತುಸು ವಿವರವಾಗಿ ನೋಡೋಣ. ಬುದ್ಧನ ಜನನ. ಈಗ ನೇಪಾಳದ ಭಾಗವಾಗಿರುವ ಲುಂಬಿನಿ ಎಂಬ ಗ್ರಾಮದಲ್ಲಿ ಕ್ರಿಸ್ತಪೂರ್ವ 623ನೇ ವರ್ಷದಲ್ಲಿ ಗೌತಮನ ಜನನವಾಯಿತು. ಗೌತಮನ ತಾಯಿ ರಾಣಿ ಮಾಯಾದೇವಿಯು ಹೆರಿಗೆಗಾಗಿ ತನ್ನ ತವರಿಗೆ ತೆರಳುತ್ತಿದ್ದಾಗ ದಾರಿಯ ಮಧ್ಯೆಯೇ ಪ್ರಸವ ವೇದನೆ ಕಾಣಿಸಿಕೊಂಡಿದ್ದರ ಪರಿಣಾಮ ಲುಂಬಿನಿ ಗ್ರಾಮದ ಸಮೀಪದ ಸಾಲ ವೃಕ್ಷಗಳ ನಡುವೆ ಅವಳಿಗಾಗಿ ಹಾಕಿದ್ದ ಡೇರೆಯಲ್ಲಿ ಸುಂದರ ಗಂಡು ಮಗುವಿಗೆ ಜನ್ಮ ನೀಡಿದಳು. ಅಂದು ವೈಶಾಖ ಶುದ್ಧ ಪೂರ್ಣಿಮೆಯಾಗಿತ್ತು. ಶಾಕ್ಯ ವಂಶದವರ ರಾಜ್ಯವಾದ ಕಪಿಲವಸ್ತುವಿನ ಪ್ರಭು ಶುದ್ಧೋಧನನು ಮಾಯಾದೇವಿಯ ಪತಿ, ಗೌತಮನ ತಂದೆ. ಮಗುವಿನೊಡನೆ ಕಪಿಲವಸ್ತುವಿಗೆ ಹಿಂತಿರುಗಿದ ಮಾಯಾದೇವಿಯನ್ನು ರಾಜ ಶುದ್ಧೋಧನ ಆತ್ಮೀಯವಾಗಿ ಬರಮಾಡಿಕೊಂಡ. ರಾಜನ ಕುಟುಂಬ ಪ್ರಜೆಗಳೆಲ್ಲರೂ ಪುತ್ರೋತ್ಸವವನ್ನು ವೈಭವದಿಂದ ಆಚರಿಸಿದರು. ಶುದ್ಧೋಧನ ದಂಪತಿಗಳು ಮಗನಿಗೆ ಸಿದ್ಧಾರ್ಥ ಎಂದು ನಾಮಕರಣ ಮಾಡಿದರು.
ತಾಯಿಯ ಮರಣ. ರಾಜಕುಮಾರನನ್ನು ನೋಡಲು ಪ್ರತಿನಿತ್ಯವೂ ಜನರು ಅರಮನೆಗೆ ಬರುತ್ತಿದ್ದರು. ಹಾಗೆ ಬಂದವರಲ್ಲಿ ಓರ್ವ ವಯೋವೃದ್ಧ ಸಂತರೂ ಇದ್ದರು. ಸಂತರಿಗೆ ನಮಸ್ಕರಿಸಿದ ರಾಜದಂಪತಿಗಳು ಅವರ ಪಾದದ ಬಳಿಯಲ್ಲಿ ಸಿದ್ಧಾರ್ಥನನ್ನು ಮಲಗಿಸಿ ಆಶೀರ್ವದಿಸುವಂತೆ ಕೇಳಿದಾಗ ಅವರು ತಕ್ಷಣ ತಮ್ಮ ಕಾಲುಗಳನ್ನು ಹಿಂತೆಗೆದುಕೊಂಡರಂತೆ. ಅಷ್ಟೇ ಅಲ್ಲ, ತಾವೇ ಮಗುವಿನ ಕಾಲು ಮುಟ್ಟಿ ನಮಸ್ಕರಿಸಿದರಂತೆ. ಇದರಿಂದ ಕುಪಿತಗೊಂಡ ರಾಜದಂಪತಿಗಳು ಸಂತರ ಬಳಿ ವಿವರ ಕೇಳಿದಾಗ ಅವರು, ಇವನು ಸಾಮಾನ್ಯ ಹುಡುಗನಲ್ಲ, ಇವನು ಬುದ್ಧ. ಇವನು ಜನರಿಗೆ ಉಪದೇಶ ಮಾಡಿ ಅವರನ್ನು ಉದ್ಧರಿಸಲು ಬಂದಿದ್ದಾನೆ. ಅಂಥ ಮಗುವಿನ ದರ್ಶನ ಲಭಿಸಿದ್ದೇ ನನ್ನ ಸೌಭಾಗ್ಯ ಎಂದು ಹೇಳಿದರು. ನಂತರ ಸಂತರು ಮಾಯಾದೇವಿಯತ್ತ ತಿರುಗಿ, ಇಂಥ ಮಗುವನ್ನು ಪಡೆದ ನೀನು ಪರಮ ಪವಿತ್ರಳು. ಇಂದಿನಿಂದ 7ನೇ ದಿನ ನೀನು ಸ್ವರ್ಗಕ್ಕೆ ಸೇರುತ್ತೀಯೇ ಎಂದು ಹೇಳಿ ಹೊರಟು ಹೋದರು. ಇದಾಗಿ 7ನೇ ದಿನ ರಾತ್ರಿ ಸುಖ ನಿದ್ರೆಗೆ ಜಾರಿದ್ದ ರಾಣಿ ಮಾಯಾದೇವಿ ಹಾಗೆಯೇ ಚಿರನಿದ್ರೆಗೆ ಜಾರಿದಳು. ತಾಯಿಯನ್ನು ಕಳೆದುಕೊಂಡ ಸಿದ್ಧಾರ್ಥನನ್ನು ಶುದ್ಧೋಧನನ ಇನ್ನೊಬ್ಬ ರಾಣಿ ಮಹಾಪ್ರಜಾಪತಿ ಗೌತಮಿ ದೇವಿ ಎಂಬಾಕೆ ಬಹಳ ಪ್ರೀತಿಯಿಂದ ಬೆಳೆಸಿದಳು. ಸಿದ್ಧಾರ್ಥನನ್ನು ತೊಟ್ಟಿಲಿನಲ್ಲಿಟ್ಟು ತೂಗುವುದರಿಂದ ಹಿಡಿದು ಅವನಿಗೆ ತನ್ನದೇ ಎದೆಹಾಲನ್ನು ಕುಡಿಸುವವರೆಗೆ ಅವಳು ಮಗುವಿನ ಪಾಲನೆ ಪೋಷಣೆ ಮಾಡಿದಳು. ಹೀಗೆ ಗೌತಮಿ ದೇವಿಯು ಬೆಳೆಸಿದ ಹುಡುಗ ಗೌತಮ ಎನಿಸಿದ. ಮಗನಿಗೆ ಯಾವ ನೋವು ಸಂಕಟವೂ ಅರಿವಿಗೆ ಬಾರದಂತೆ ರಾಜ ಶುದ್ಧೋಧನ ಆರೈಕೆ ಮಾಡುತ್ತಿದ್ದ. ಸಿದ್ಧಾರ್ಥ ಜನಿಸಿದ್ದಾಗಲೇ ಅವನಲ್ಲಿ ಅಪೂರ್ವವಾದ ಮಹಾಪುರುಷನ ಲಕ್ಷಣಗಳು ಕಂಡಿದ್ದವು. ನೀಳಬಾಹು, ವಿಶಾಲವಾದ ಎದೆ, ಊರ್ಧ್ವ ಮುಖ ಸೇರಿದಂತೆ ಮಹಾಪುರುಷರಲ್ಲಿರಬೇಕಾದ ಸರ್ವ ಲಕ್ಷಣಗಳನ್ನು ಅವನು ಹೊಂದಿದ್ದ. ಭವಿಷ್ಯವಾಣಿ. ಗೌತಮ ಬುದ್ಧನ ಜನನಕ್ಕೂ ಮುನ್ನ ಅವನ ತಾಯಿ ಮಾಯಾದೇವಿಗೆ ಒಂದು ಅದ್ಭುತ ಕನಸು ಬಿದ್ದಿತ್ತು. ಅದರಲ್ಲಿ ದೇವತೆಗಳು ಮಾಯಾದೇವಿಯನ್ನು ಹಿಮಾಲಯದ ಮೇಲೆ ಕರೆದೊಯ್ದು ಮಹಾಸರೋವರದಲ್ಲಿ ಸ್ನಾನ ಮಾಡಿಸಿದ್ದರು. ಬೆಳ್ಳಿ ಬೆಟ್ಟದ ಮೇಲಿನ ಬಂಗಾರದ ತೊಟ್ಟಿಲಲ್ಲಿ ಮಾಯಾದೇವಿಯನ್ನು ಮಲಗಿಸಿದಾಗ ಉತ್ತರ ದಿಕ್ಕಿನಿಂದ ಬಿಳಿಯ ಆನೆಯೊಂದು ತನ್ನ ಸೊಂಡಿಲಿನಲ್ಲಿ ಕಮಲ ಪುಷ್ಪವನ್ನು ಹಿಡಿದು ಮಾಯಾದೇವಿಯ ಬಲಭಾಗದಿಂದ ಅವಳ ಉದರವನ್ನು ಪ್ರವೇಶಿಸಿತ್ತು. ಈ ಸ್ವಪ್ನದ ಸಂಕೇತವೇನೆಂದು ರಾಜನು ಅರಮನೆಯ ಜ್ಯೋತಿಷಿಗಳಲ್ಲಿ ಕೇಳಿದಾಗ, ಮಾಯಾದೇವಿಯು ಗಂಡು ಮಗುವಿನ ತಾಯಿಯಾಗುವಳು. ಆ ಶಿಶುವು ರಾಜ್ಯಾಭಿಷಿಕ್ತನಾದಲ್ಲಿ ಮಹಾನ್ ಚಕ್ರವರ್ತಿಯಾಗಿ ಸರ್ವ ಸುಖಗಳನ್ನು ಅನುಭವಿಸುತ್ತಾನೆ. ರಾಜ್ಯವನ್ನು ತೊರೆದು ಯೋಗಿಯಾದಲ್ಲಿ ಮಹಾನ್ ಜ್ಞಾನಿಯಾಗಿ ಲೋಕವಿಖ್ಯಾತನಾಗುತ್ತಾನೆ ಎಂದು ತಿಳಿಸಿದ್ದರು. ರಾಜ ಶುದ್ಧೋಧನನಿಗೆ ತನ್ನ ಮಗನಲ್ಲಿ ಮಹಾನ್ ಚಕ್ರವರ್ತಿಯಾಗುವ ಲಕ್ಷಣಗಳಿವೆ ಎಂದು ತಿಳಿದು ಮಹದಾನಂದವಾಯಿತು. ಆದರೆ ಜ್ಯೋತಿಷಿಗಳು ಹೇಳಿದ್ದ ರಾಜ್ಯ ತೊರೆದು ಯೋಗಿಯಾದರೆ ಮಹಾನ್ ಜ್ಞಾನಿಯಾಗುತ್ತಾನೆ ಎಂಬ ಮಾತು ಅವನನ್ನು ಸಂಕಟಕ್ಕೂ ದೂಡಿತು.
ಆದರೂ ಅವನು ಸಿದ್ಧಾರ್ಥನಿಗೆ ವೇದ, ಶಾಸ್ತ್ರ, ಶಸ್ತ್ರ ಸೇರಿದಂತೆ ಸಕಲ ವಿದ್ಯೆಗಳನ್ನು ಕಲಿಸುವ ಏರ್ಪಾಟು ಮಾಡಿದ. ತನ್ನ ಕುಲಗುರುಗಳಿಂದ ಕೊಡಿಸಿದ ವಿದ್ಯಾಭ್ಯಾಸಕ್ಕಷ್ಟೇ ತೃಪ್ತನಾಗದೆ ಬೇರೆ ರಾಜ್ಯಗಳ ವಿವಿಧ ವಿದ್ವಾಂಸರ ಬಳಿಗೆ ಮಗನನ್ನು ಕಳಿಸಿ ಅವರಿಂದಲೂ ಶಿಕ್ಷಣ ದೊರಕುವಂತೆ ನೋಡಿಕೊಂಡ. ವಿದ್ಯಾಭ್ಯಾಸ. ಅಂತಿಮವಾಗಿ ಸಿದ್ಧಾರ್ಥ ಸಕಲ ವಿದ್ಯೆಯಲ್ಲಿಯೂ ಪಾರಂಗತನಾದನಲ್ಲದೆ ವಿವಿಧ ಆಟ ಪಾಠಗಳಲ್ಲಿಯೂ ತನ್ನ ಸಹಪಾಠಿಗಳನ್ನು ಮೀರಿಸುವಂತೆ ಬೆಳೆದ. ಜಿಂಕೆಗಳ ಬೇಟೆಯಲ್ಲಿ, ಕುದುರೆ ಸವಾರಿಯಲ್ಲಿ ಅವನನ್ನು ಮೀರಿಸುವವರೇ ಇರಲಿಲ್ಲ. ಆದರೂ ಕೆಲವೊಮ್ಮೆ ಲೌಕಿಕ ವಿದ್ಯೆಗಳಾವುದರ ಬಗ್ಗೆಯೂ ತನಗೆ ಆಸಕ್ತಿ ಇರದ ರೀತಿಯಲ್ಲಿ ಇದ್ದು ಬಿಡುತ್ತಿದ್ದ. ಒಮ್ಮೊಮ್ಮೆ ಜಿಂಕೆ ಬೇಟೆಗೆಂದು ಹೊರಟಿದ್ದರೆ ಜಿಂಕೆ ಇನ್ನೇನು ಸೆರೆಯಾಗುತ್ತದೆ ಎನ್ನುವಷ್ಟರಲ್ಲಿ ತಾನು ಬಾಣ ಹೊಡೆಯುವುದನ್ನೇ ನಿಲ್ಲಿಸಿ ಸುಮ್ಮನೆ ಜಿಂಕೆ ಓಡುವುದನ್ನೇ ನೋಡುತ್ತಾ ನಿಲ್ಲುತ್ತಿದ್ದ. ಆಗೆಲ್ಲ ಶುದ್ಧೋಧನನಿಗೆ ತನ್ನ ಮಗನ ಕುರಿತಂತೆ ಗಾಬರಿ ಮತ್ತು ಒಂದು ಬಗೆಯ ಆತಂಕವಾಗುತ್ತಿತ್ತು. ಜ್ಯೋತಿಷಿ ಹೇಳಿದಂತೆ ತನ್ನ ಮಗನೇನಾದರೂ ಚಕ್ರವರ್ತಿಯಾಗದೆ ಸನ್ಯಾಸಿಯಾದರೆ? ಮಾನವತೆಯ ಮೂರ್ತಿ. ಗೌತಮ ತಾನು ವಿದ್ಯಾವಂತನಾಗುವ ಸಮಯದಲ್ಲೇ ಮಾನವೀಯ ಗುಣಗಳನ್ನು ಎಲ್ಲರಿಗಿಂತ ಹೆಚ್ಚಾಗಿಯೇ ಮೈಗೂಡಿಸಿಕೊಂಡಿದ್ದ. ಇದಕ್ಕೆ ಸಾಕ್ಷಿಯಾಗಿ ಕೆಲ ಘಟನೆಗಳನ್ನು ಇತಿಹಾಸಕಾರರು ದಾಖಲಿಸಿದ್ದಾರೆ. ಒಮ್ಮೆ ವರ್ಷ ಋತುವಿನ ಪ್ರಾರಂಭದಲ್ಲಿ ಕಪಿಲ ವಸ್ತುವಿನಲ್ಲಿ ಕೃಷಿ ಚಟುವಟಿಕೆಯ ಪ್ರಾರಂಭೋತ್ಸವ ಏರ್ಪಾಟಾಗಿತ್ತು. ಈ ವಿಶೇಷ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳುವಂತೆ ರಾಜನು ತನ್ನ ಮಗ ಸಿದ್ಧಾರ್ಥನಿಗೆ ಹೇಳಿದ. ಅದರಂತೆ ಬಂಗಾರದ ನೇಗಿಲಿಗೆ ಶ್ವೇತವರ್ಣದ ಎತ್ತುಗಳನ್ನು ಕಟ್ಟಿ ರಾಜಕುಮಾರ ಸಿದ್ಧಾರ್ಥ ನೆಲವನ್ನು ಉಳುತ್ತಾ ಮುಂದೆ ಮುಂದೆ ಸಾಗುತ್ತಿದ್ದರೆ ಅವನ ಹಿಂದೆಯೇ ಸಾವಿರಾರು ಮಂದಿ ಉಳುಮೆ ಮಾಡುತ್ತಾ ಸಾಗುತ್ತಿದ್ದರು. ಅವರು ನೇಗಿಲಿನಿಂದ ನೆಲವನ್ನು ಅಗೆಯುತ್ತಿದ್ದಾಗ ನೆಲದಿಂದ ಅನೇಕ ಕ್ರಿಮಿಕೀಟಗಳು ಹೊರಗೆ ಬಂದವು. ಅವುಗಳನ್ನು ಅಲ್ಲಿಯೇ ಹಾರುತ್ತಿದ್ದ ಹಕ್ಕಿಗಳು ಕೊಕ್ಕಿನಿಂದ ಕುಕ್ಕಿ ತಿನ್ನಲು ಪ್ರಾರಂಭಿಸಿದ್ದವು. ಇದನ್ನು ಕಂಡ ಸಿದ್ಧಾರ್ಥ ಆ ಸೂಕ್ಷ್ಮ ಜೀವಿಗಳ ನೋವಿಗಾಗಿ ಮರುಗಿದ್ದ. ಇನ್ನೊಮ್ಮೆ ಹಂಸಗಳ ಗುಂಪು ಅರಮನೆಯ ಉದ್ಯಾನದಿಂದ ಹಿಮಾಲಯದ ಕಡೆಗೆ ಹೋಗುತ್ತಿರುವುದನ್ನು ಗೌತಮನು ಕಾಣುತ್ತಿದ್ದಂತೆ ಅರಮನೆಯ ಹೊರಗಿದ್ದ ಗೌತಮನ ಸೋದರ ದೇವದತ್ತ ಎನ್ನುವವನು ಹಂಸಗಳ ಸಮೂಹದತ್ತ ಬಾಣ ಬಿಟ್ಟಿದ್ದ. ಅದು ಆ ಗುಂಪಿನ ಒಂದು ಹಂಸಕ್ಕೆ ಚುಚ್ಚಿತ್ತು. ಹಂಸವು ರಕ್ತ ಸುರಿಸುತ್ತಾ ಸಿದ್ಧಾರ್ಥನ ಬಳಿ ಬಿತ್ತು. ತಕ್ಷಣ ಅದನ್ನೆತ್ತಿಕೊಂಡ ಸಿದ್ಧಾರ್ಥ ಅದಕ್ಕೆ ಚುಚ್ಚಿದ್ದ ಬಾಣವನ್ನು ತೆಗೆದು ಗಾಯಕ್ಕೆ ಎಲೆಯ ರಸ ಹಾಗೂ ಜೇನುತುಪ್ಪ ಹಚ್ಚಿ ನೋವು ಶಮನಗೊಳಿಸಿದ. ಅದೇ ಸಮಯದಲ್ಲಿ ಹಕ್ಕಿಗೆ ಚುಚ್ಚಿದ್ದ ಬಾಣದಿಂದ ತನ್ನ ಅಂಗೈಯನ್ನು ಚುಚ್ಚಿಕೊಂಡು ಹಕ್ಕಿಗಾದ ನೋವನ್ನು ಸ್ವತಃ ಅನುಭವಿಸಿದ. ಅಷ್ಟರಲ್ಲಿ ದೇವದತ್ತ ಗೌತಮನ ಬಳಿ ಬಂದು ಪಕ್ಷಿಯನ್ನು ತನಗೊಪ್ಪಿಸುವಂತೆ ಕೇಳಿದ.
ಆಗ ಗೌತಮ, ಪಕ್ಷಿ ಸತ್ತಿದ್ದರೆ ನಾನು ನಿನಗೆ ಕೊಡುತ್ತಿದ್ದೆ, ಆದರೆ ಅದು ಬದುಕಿದೆ, ಹಾಗಾಗಿ ನನಗೆ ಸೇರಿದೆ ಎಂದ. ಇದನ್ನು ಒಪ್ಪದ ದೇವದತ್ತ ನ್ಯಾಯ ತೀರ್ಮಾನಕ್ಕಾಗಿ ವಿಚಾರವನ್ನು ಪಂಚಮುಖಂಡರ ಮುಂದೆ ಇಟ್ಟ. ಅಲ್ಲಿಯೂ ಸಹ ಜೀವವನ್ನು ಹಾನಿಗೊಳಿಸಿದವನಿಗಿಂತಲೂ ಜೀವವನ್ನು ಕಾಪಾಡಿದವನ ಹಕ್ಕು ಹೆಚ್ಚಿನದು ಎನ್ನುವ ತೀರ್ಮಾನ ನೀಡಲಾಯಿತು. ಇದರಿಂದ ಹಂಸ ಸಂಪೂರ್ಣವಾಗಿ ಸಿದ್ಧಾರ್ಥನಿಗೆ ಸೇರಿತು. ದೇವದತ್ತ ಮಾತ್ರ ಸಿದ್ಧಾರ್ಥನ ವಿಚಾರದಲ್ಲಿ ಅಸೂಯಾಪರನಾಗಿ ಉಳಿದ. ಸಿದ್ಧಾರ್ಥ ಅದನ್ನು ಸಂಪೂರ್ಣ ಗುಣ ಹೊಂದುವವರೆಗೂ ಆರೈಕೆ ಮಾಡಿ ನಂತರ ಸ್ವತಂತ್ರವಾಗಿ ಹಾರಲು ಬಿಟ್ಟ. ಇದರಿಂದ ಮುಂದೆ ದಯೆಯ ಮಹತ್ವವನ್ನು ಲೋಕಕ್ಕೆ ಸಾರಲು ಗೌತಮನಿಗೆ ಅರಿವು ಮೂಡತೊಡಗಿತು. ಮನಸ್ಸಿನ ತಾಕಲಾಟ. ಮಗನು ಮುಂದೆ ಸನ್ಯಾಸಿ ಆಗಬಾರದು ಎನ್ನುವ ಉದ್ದೇಶದಿಂದ ಅವನಿಗೆ ಯಾವುದೇ ಕಷ್ಟಗಳ ಅರಿವಾಗದಂತೆ, ದುಃಖಿಗಳ ಬಗೆಗೆ ತಿಳಿಯದಂತೆ ರಾಜ ಶುದ್ಧೋಧನ ಬೆಳೆಸುತ್ತಿದ್ದ. ಅದಕ್ಕಾಗಿ ಒಂದು ದಿನ ಸಿದ್ಧಾರ್ಥನಿಗೆ ವಸಂತದ ಸುಂದರ ದೃಶ್ಯವನ್ನು ತೋರಿಸುವ ಏರ್ಪಾಟು ಮಾಡಿಸಿದ. ಆಪ್ತ ಸೇವಕ ಚೆನ್ನನೊಡನೆ ಸಿದ್ಧಾರ್ಥ ವಿಹಾರಕ್ಕಾಗಿ ಹೊರಟ. ದಾರಿಯಲ್ಲಿ ಅವನಿಗೆ ಹುಲ್ಲಿನ ಮೇಲೆ ಬಿದ್ದ ಇಬ್ಬನಿ ಮುತ್ತಿನಂತೆ ಹೊಳೆಯುತ್ತಿರುವುದು ಕಾಣಿಸಿತು. ಮುಂದೆ ಹೊಲ ಗದ್ದೆಗಳಲ್ಲಿನ ಹಸಿರು ತೋಟ, ಹೂವಿನ ಮಕರಂದ ಹೀರುವ ಚಿಟ್ಟೆಗಳ ಬಣ್ಣ ಬಣ್ಣದ ವಿಲಾಸ, ಕೋಗಿಲೆಯ ಇಂಪಾದ ಕಂಠದಿಂದ ಬರುತ್ತಿದ್ದ ಸವಿಗಾನ ಎಲ್ಲವೂ ಕಂಡಿತು. ಅದನ್ನೆಲ್ಲ ನೋಡಿ ಗೌತಮನಿಗೆ ಅತ್ಯಂತ ಸಂತಸವಾಯಿತು. ಹೀಗೆ ನಗರದ ಸುತ್ತಲೂ ವಸಂತದ ದೃಶ್ಯಗಳನ್ನು ನೋಡಿ ಅರಮನೆಗೆ ವಾಪಸಾಗುತ್ತಿರುವಾಗ ಸಂಜೆಯಾಗುತ್ತಿತ್ತು. ಆಗ ಅವನಿಗೆ ಕಂಡ ನೋಟವೇ ಬೇರೆಯಾಗಿತ್ತು. ಹುಲ್ಲಿನ ಮೇಲೆ ಮುತ್ತಿನ ಹನಿಯಂತೆ ಹೊಳೆಯುತ್ತಿದ್ದ ಮಂಜಿನ ಹನಿಗಳು ಆವಿಯಾಗಿ ಹೋಗಿದ್ದವು. ಎಲೆಗಳು ಹೂವುಗಳು ಬಾಡಿದ್ದವು. ಚಿಟ್ಟೆಗಳನ್ನು ಹಕ್ಕಿಗಳು ಹಿಡಿದು ತಿನ್ನುತ್ತಿದ್ದವು. ಇವುಗಳನ್ನು ನೋಡಿದ ಗೌತಮನಿಗೆ ಅಪಾರವಾದ ಚಿಂತೆ ಕಾಡಲು ಪ್ರಾರಂಭವಾಯಿತು. ನಾನು ಮುಂಜಾನೆ ನೋಡಿದ ಸುಂದರ ಪ್ರಪಂಚವೀಗ ಸ್ಮಶಾನ ಸದೃಶವಾಗಿದೆ. ಬೆಳಗಿನ ಲವಲವಿಕೆ, ತಾಜಾತನವೆಲ್ಲ ಕಳೆದು ಪ್ರಕೃತಿಯು ಮಂಕು ಕವಿದಂತೆ ಕಾಣುತ್ತಿದೆ. ಇದಕ್ಕೆ ಕಾರಣವೇನು ಎಂದು ಯೋಚಿಸಿದ ಸಿದ್ಧಾರ್ಥ ನೇರಳೆ ಮರವೊಂದರ ಅಡಿ ಕುಳಿತು ಧ್ಯಾನಕ್ಕೆ ತೊಡಗಿದ. ಅದರ ಪರಿಣಾಮವಾಗಿ ಅವನ ಮನಸ್ಸು ನಿಧಾನವಾಗಿ ಬದಲಾಗತೊಡಗಿತ್ತು. ವೈವಾಹಿಕ ಜೀವನ. ರಾಜ ಶುದ್ಧೋಧನ ಮಗನನ್ನು ಅರಸುತ್ತಾ ಬರುವವರೆಗೂ ಗೌತಮ ಅದೇ ಅವಸ್ಥೆಯಲ್ಲಿದ್ದ. ನಂತರ ರಾಜ ಅವನನ್ನು ಎಬ್ಬಿಸಿಕೊಂಡು ಅರಮನೆಯತ್ತ ಕರೆದೊಯ್ದ. ಮಗನ ಈ ಪರಿಸ್ಥಿತಿ ಕಂಡ ಶುದ್ಧೋಧನ ಅವನೆಲ್ಲಿ ಸನ್ಯಾಸಿಯಾಗುವನೋ ಎಂದೆಣಿಸಿ ತಕ್ಷಣ ಅವನಿಗೆ ಮದುವೆ ಮಾಡಲು ಮುಂದಾದ. ಅದರಂತೆ ರಾಜ ಪ್ರಮುಖನಾಗಿದ್ದ ಸುಪ್ರಬೋಧನ ಮಗಳು ಯಶೋಧರೆಯೊಡನೆ ಸಿದ್ಧಾರ್ಥನ ವಿವಾಹ ನೆರವೇರಿತು. ಶುದ್ಧೋಧನ ತನ್ನ ಮಗನಿಗಾಗಿ ಕಟ್ಟಿಸಿದ್ದ ರಾಜವೈಭೋಗದಿಂದ ಕೂಡಿದ 1000 ಅಂಕಣದ ಮನೆಯಲ್ಲಿ ಸಿದ್ಧಾರ್ಥ ತನ್ನ ಪತ್ನಿ ಯಶೋಧರೆಯೊಡನೆ ಕೆಲವು ವರ್ಷಗಳ ಕಾಲ ಸಂಸಾರ ಜೀವನ ನಡೆಸಿದ.
ಆಕೆಯ ಗಾಂಭೀರ್ಯ ಘನತೆಗಳು ಗೌತಮನನ್ನು ಬಹುವಾಗಿ ತಟ್ಟಿದ್ದವು. ಅಷ್ಟರಲ್ಲಿ ಶುದ್ಧೋಧನ ಇನ್ನೂ ಇಬ್ಬರು ಯುವತಿಯರಾದ ಗೋಪ, ಉತ್ಕಲಾವರ್ಣ ಎಂಬಾಕೆಯರನ್ನು ಸಿದ್ಧಾರ್ಥನಿಗೆ ಕೊಟ್ಟು ಮದುವೆ ಮಾಡಿಸಿದ್ದ. ವೈಭವದ ಹಿಂದಿನ ನೈಜ ನೋಟ. ಮೂವರು ರಾಣಿಯರು, ಸುಂದರ ಅರಮನೆ, ಸಕಲ ವೈಭೋಗಗಳಿಂದ ಕೂಡಿದ ಜೀವನ ನಡೆಸುತ್ತಿದ್ದರೂ ಕ್ರಮೇಣ ಸಿದ್ಧಾರ್ಥನಿಗೆ ಈ ಜೀವನ ನೀರಸವೆನಿಸತೊಡಗಿತು. ತಾನು ಹೊರಗಿನ ವಿಶಾಲವಾದ ಜಗತ್ತನ್ನು ಕಾಣಬೇಕೆನ್ನುವ ಹಂಬಲ ಬಲಿಯಿತು. ಅದರಂತೆ ಪ್ರವಾಸಕ್ಕಾಗಿ ರಥ ಸಜ್ಜುಗೊಳಿಸುವಂತೆ ಸೇವಕರಿಗೆ ಹೇಳಿದ. ಆಪ್ತ ಸೇವಕ ಚೆನ್ನನೊಡನೆ ಗೌತಮ ರಾಜಬೀದಿಗಳಲ್ಲಿ ಸಂಚಾರಕ್ಕೆ ಹೊರಡುತ್ತಿದ್ದಾನೆ ಎನ್ನುವ ಸುದ್ದಿ ರಾಜ ಶುದ್ಧೋಧನನಿಗೆ ತಿಳಿದು ಗೌತಮ ಸಂಚರಿಸುವ ಬೀದಿಗಳಲ್ಲಿ ಅವನ ಮನಸ್ಸಿಗೆ ಖೇದವನ್ನುಂಟು ಮಾಡುವ ಯಾವ ದೃಶ್ಯಗಳೂ ಕಾಣಬಾರದೆಂದು ಎಚ್ಚರಿಕೆಯ ಸಂದೇಶ ಹೊರಡಿಸಿದ. ಹೀಗಾಗಿ ಗೌತಮ ಸಂಚಾರ ಹೊರಟಾಗ ನಗರದ ಬೀದಿಗಳ ತುಂಬೆಲ್ಲ ಜನರು ಸಂತೋಷದಿಂದ ಹರ್ಷೋದ್ಗಾರ ಮಾಡುತ್ತಿದ್ದರು. ಮನೆ ಮಂದಿರಗಳನ್ನು ತಳಿರು ತೋರಣಗಳಿಂದ ಅಲಂಕರಿಸಲಾಗಿತ್ತು. ಆದರೆ ಅದೊಂದು ಮೂಲೆಯಲ್ಲಿ ರಾಜಬೀದಿಗೆ ಬರುತ್ತಿದ್ದ ಬಾಗಿದ ಬೆನ್ನಿನ, ನಡುಗುವ ಮೈ, ಸುಕ್ಕುಗಟ್ಟಿದ ಚರ್ಮದ ಮುದುಕನೊಬ್ಬ ಗೌತಮನ ಎದುರು ಕಾಣಿಸಿಕೊಂಡು ಬಿಟ್ಟ. ಅದೇ ವೇಳೆ ಇನ್ನೋರ್ವ ಕುಷ್ಠರೋಗಿಯ ದರ್ಶನವೂ ಗೌತಮನಿಗೆ ಆಯಿತು. ಇನ್ನೊಂದು ದಿನ ಸಿದ್ಧಾರ್ಥ ಸಂಚರಿಸುತ್ತಿದ್ದಾಗ ಸ್ಮಶಾನಕ್ಕೆ ಸಾಗುತ್ತಿದ್ದ ಒಂದು ಶವದ ಮೆರವಣಿಗೆ ಎದುರಾಯಿತು. ಇದನ್ನೆಲ್ಲ ಕಂಡ ಗೌತಮನಲ್ಲಿ ಮುಪ್ಪು, ರೋಗ, ಸಾವು ಇವುಗಳ ಬಗ್ಗೆ ಗಾಢವಾದ ಆಲೋಚನೆ, ಚಿಂತನೆಗಳು ಪ್ರಾರಂಭವಾದವು. ಅಂದಿನಿಂದ ಗೌತಮನಲ್ಲಿ ಎಂದಿನ ಲವಲವಿಕೆ ಹೋಗಿ ಗಂಭೀರತೆ, ಮೌನ ಆವರಿಸಿತು. ಕೆಲವೊಮ್ಮೆ ನಿದ್ರೆಯ ಮಂಪರಿನಲ್ಲಿ ಲೋಕವೇ ನಾ ನಿನ್ನ ಕೊರಗನ್ನು ಆಲಿಸಿದೆ, ಈಗೋ ಬರುತ್ತಿದ್ದೇನೆ ಎಂದು ಕನವರಿಸುತ್ತಿದ್ದ. ಇದಾದ ಸ್ವಲ್ಪ ದಿನಗಳಲ್ಲಿ ಅವನಿಗೆ ಒಬ್ಬ ಸಾಧು ಕಾಣಿಸಿದ. ಅವನು ಯಾವುದೇ ಬಗೆಯ ಭಾವನೆಗಳ ತಾಕಲಾಟಕ್ಕೆ ಪಕ್ಕಾಗದೆ ಮೌನವಾಗಿ ನಿರ್ಮಮಕಾರ ಭಾವದಿಂದ ಸಂಚರಿಸುತ್ತಿದ್ದ. ಅದನ್ನು ಕಂಡು ಗೌತಮನಿಗೆ ಸಾಧುವಿನ ನಡತೆ ಬಹಳ ಮೆಚ್ಚುಗೆಯಾಯಿತು. ತಾನು ಅನುಭವಿಸಿದ, ಅನುಭವಿಸುತ್ತಿರುವ ಈ ಸುಖ ವೈಭೋಗಗಳಾವುವೂ ಶಾಶ್ವತವಲ್ಲ. ಎಲ್ಲರಂತೆಯೇ ತಾನು ಹಾಗೂ ತನ್ನ ಪತ್ನಿ ಯಶೋಧರೆ ಸಹ ಒಂದು ದಿನ ಮುದುಕರಾಗಲೇಬೇಕು. ಸಾವು ಯಾರನ್ನೂ ಬಿಡಲಾರದು ಎನ್ನುವ ಸತ್ಯ ಗೌತಮನಿಗೆ ಗೋಚರಿಸಿತ್ತು. ನೋವಿನಿಂದ ಕೂಡಿದ ಈ ಪ್ರಪಂಚದಲ್ಲಿ ಒಬ್ಬರನ್ನೊಬ್ಬರು ತಿಂದು ಬದುಕುತ್ತಾರೆ. ಒಂದು ಜೀವಿಯನ್ನು ಇನ್ನೊಂದು ಜೀವಿ ತಿಂದು ಬದುಕುತ್ತದೆ. ಇಂಥ ಭೀಕರ ಸೃಷ್ಟಿ ಪರಮಾತ್ಮನಿಂದ ಆದದ್ದು ನಿಜವೇ ಎನ್ನುವ ಪ್ರಶ್ನೆ ಅವನಲ್ಲಿ ಕಾಣಿಸಿಕೊಂಡಿತು. ಇದಕ್ಕೆ ಉತ್ತರ ಹುಡುಕಲೇಬೇಕು ಎನ್ನುವ ಬಯಕೆ ಗೌತಮನಲ್ಲಿ ಪ್ರಬಲವಾಗಿ ಹೋಯಿತು. ಮುಂದೆ ದಿನದಿಂದ ದಿನಕ್ಕೆ ಇದೇ ಇಚ್ಛೆ ಸಿದ್ಧಾರ್ಥನನ್ನು ಬಾಧಿಸತೊಡಗಿತು. ಜಗತ್ತಿನ ಈ ಶೋಕ ಕಷ್ಟಗಳಿಗೆ ತಾನು ಪರಿಹಾರವನ್ನು ಕಂಡುಕೊಳ್ಳಬೇಕು. ಆ ಪರಿಹಾರವೇನಾದರೂ ಪರಿಣಾಮಕಾರಿಯಾಗಿದ್ದರೆ ಅದನ್ನು ಲೋಕದ ಜನರಿಗೂ ಮನವರಿಕೆ ಮಾಡಿಸಬೇಕು. ಈ ನಿಟ್ಟಿನಲ್ಲಿ ತನ್ನ ಜೀವನ ಸಾಗಬೇಕು ಎಂದು ಅವನು ನಿಶ್ಚಯ ಮಾಡಿದ. ಪುತ್ರೋತ್ಸವ.
ಇದಾದ ಮರುದಿನವೇ ಸಿದ್ಧಾರ್ಥನ ಮಡದಿ ಯಶೋಧರೆ ಮುದ್ದಾದ ಗಂಡು ಮಗುವಿಗೆ ಜನ್ಮವಿತ್ತಳೆನ್ನುವ ಸುದ್ದಿ ಸಿಕ್ಕಿತು. ಗೌತಮ ತನ್ನ ನಿರ್ಧಾರಕ್ಕೆ ಮಗುವಿನ ಜನನ ಅಡ್ಡಿಯಾಯಿತು ಎಂದು ತಿಳಿಯುವ ಬದಲು ತಾನು ತೆಗೆದುಕೊಂಡ ನಿರ್ಧಾರ ಇನ್ನಷ್ಟು ಗಟ್ಟಿಗೊಳ್ಳಲು ಇದು ಸಹಕಾರಿ ಎಂದು ಯೋಚಿಸಿದ. ನಂತರ ತಾನೇ ತನ್ನ ಮಗನಿಗೆ ರಾಹುಲ ಎಂದು ನಾಮಕರಣ ಮಾಡಿದ. ರಾಜ ಶುದ್ಧೋಧನ ತನಗೆ ಮೊಮ್ಮಗ ಜನ್ಮಿಸಿದ ಸಂಭ್ರಮವನ್ನು ಅತ್ಯಂತ ವಿಜೃಂಭಣೆಯಿಂದ ಆಚರಿಸಿದ. ಆದರೆ ತಾನು ಕಂಡುಕೊಳ್ಳಬೇಕಾದ ಸತ್ಯದ ವಿಚಾರವನ್ನು ಅವನೆಂದೂ ಮರೆತಿರಲಿಲ್ಲ. ಸಂಸಾರ ತ್ಯಾಗ. ಅದೊಂದು ದಿನ ತಾನು ಸನ್ಯಾಸಿಯಾಗಲು ಬಯಸಿರುವುದಾಗಿ ತಂದೆ ಶುದ್ಧೋಧನನಿಗೆ ಸಿದ್ಧಾರ್ಥ ತಿಳಿಸಿದ. ಶುದ್ಧೋಧನ ಆ ನಿರ್ಧಾರವನ್ನು ವಿರೋಧಿಸಿದ. ಆಗ ಸಿದ್ಧಾರ್ಥ, ನೀವು ನನಗೆ ಬೇಕಾದ ವಸ್ತುಗಳನ್ನು ಕೊಡುವುದಾದರೆ ಮಾತ್ರ ನಾನು ಸಂಸಾರದಲ್ಲಿ ಉಳಿಯುತ್ತೇನೆ ಎನ್ನುತ್ತಾನೆ. ಅದರಂತೆ ತನ್ನ ಬೇಡಿಕೆಯನ್ನು ಮಂಡಿಸುತ್ತಾನೆ. ನನಗೆ ವೃದ್ಧಾಪ್ಯ ಬರಬಾರದು, ದುಃಖರಹಿತನಾಗಿರಬೇಕು, ಮರಣ ಬರಬಾರದು, ಚಿರಂಜೀವಿ ಆಗಿರಬೇಕು, ಯಾವುದೇ ರೋಗ ಬಾಧಿಸಬಾರದು. ಶುದ್ಧೋಧನನಿಗೆ ದಿಕ್ಕೇ ತೋಚದಂತಾಯಿತು. ಪುರೋಹಿತರು ನುಡಿದಂತೆ ಮಗನು ಸನ್ಯಾಸಿಯಾಗುವುದೇ ಖಚಿತವೆಂದು ಅವನಿಗೆ ತಿಳಿಯಿತು.